ಹಾಂ, ಹೇಳಿ ಸರ್.
ನಾನು ರಾಜಶೇಖರ್ ಸೀರಿ, ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ವೀರಶೈವ ಲಿಂಗಾಯತ್ ಮಹಾಸಭಾದ ಅಧ್ಯಕ್ಷರಾಗಿದ್ದು, ಈ ಒಂದು ಬರುವ ಇಪ್ಪತ್ತೊಂದರಂದು ಜರುಗಲಿರುವ ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಚುನಾವಣೆಯ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಶರಣಕುಮಾರ್ ಮೋದಿ ಅವರ ಪ್ಯಾನಲ್ಗೆ ನಾಳೆ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮ ಇರೋದು ಇರೋದ್ರಿಂದ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮೂವತ್ತೊಂದು ಜನ, ಅಂದ್ರೆ ಅಧ್ಯಕ್ಷರು ಬಿಟ್ಟು ಇನ್ನು ಮೂವತ್ತು, ಅದರಲ್ಲಿ ಹತ್ತು ಜನ ಮಹಿಳೆಯರು, ಇಪ್ಪತ್ತು ಜನ ಪುರುಷರು ಸೇರಿ ಮೂವತ್ತೊಂದು ಜನರ ಒಂದು ಪ್ಯಾನಲ್ನೊಂದಿಗೆ ನಾಳೆ ನಾಮಪತ್ರ ಸಲ್ಲಿಕೆ ಮಾಡಲಿದ್ದು, ಇವತ್ತಿನ ದಿವಸ ಒಳ್ಳೆಯ ವಿಚಾರಗಳನ್ನು ಇಟ್ಕೊಂಡು ಇವತ್ತ ನಮ್ಮ ಬಾಲಕಿಯರ ವಸತಿ ನಿಲಯನ ನಾಲ್ಕು ಕೋಟಿ ವೆಚ್ಚದಲ್ಲಿ ಶರಣಕುಮಾರ್ ಮೋದಿಯವರ ಅಧ್ಯಕ್ಷತೆಯಲ್ಲಿ ಎಲ್ಲ ಹಿರಿಯರ ಸಹಕಾರದೊಂದಿಗೆ ಇವತ್ತು ಆ ಒಂದು ಹಾಸ್ಟೆಲ್ ಪ್ರಾರಂಭ ಮಾಡಿದ್ದು ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಮನಗಂಡಿರೋದ್ರಿಂದ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ನಮ್ಮ ಸಮಾಜ ಇವತ್ತ ಎಲ್ಲರೂ ಭಾವಿಸ್ತಾರೆ ಲಿಂಗಾಯತರಂದ್ರೆ ಎಲ್ಲರೂ ಶ್ರೀಮಂತರಂತ, ಅದು ತಪ್ಪಿದೆ. ನಮ್ಮ ಸಮಾಜದಲ್ಲಿ ಕೂಡ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಜನ ಸುಮಾರು ಎಪ್ಪತ್ತೈದು ಪ್ರತಿಶತ ಜನ ಇದ್ದಾರೆ. ಅವರಿಗೆ ಬೆನ್ನೆಲುಬಾಗಿ ನಿಂತು ಮುಂದೆ ಒಬಿಸಿ ಪಟ್ಟಿಗೆ ಸೇರುವಂತ ಕೆಲಸ ಕೂಡ ನಮ್ಮ ಶರಣಕುಮಾರ್ ಮೋದಿಯವರ ನೇತೃತ್ವದಲ್ಲಿ ಜಿಲ್ಲಾ ಘಟಕ ಮಾಡ್ತಿದೆ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ಮತ್ತು ಪ್ರತಿ ತಾಲೂಕಿನಲ್ಲಿ ಒಂದು ವೀರಶೈವ ಹಾಸ್ಟೆಲ್ ತೆಗೆಯೋದ್ರ ಮುಖಾಂತರ ಬಡ ಮಕ್ಕಳಿಗೆ ಒಂದು ಸಹಾಯ ಮಾಡ್ತಕ್ಕಂಥ ಯೋಜನೆಯನ್ನು ಕೂಡ ಶರಣಕುಮಾರ್ ಮೋದಿ ಅವರು ಹಾಕಿಕೊಂಡಿದ್ದಾರೆ. ಅದೇ ರೀತಿ ಐದುನೂರು ಬಾಲಕರ ವಸತಿ ನಿಲಯವನ್ನು ಕೂಡ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಕಲಬುರಗಿಯಲ್ಲಿ ಮಾಡುವ ಒಂದು ಒಂದು ಉತ್ಸಾಹ, ರಣೋತ್ಸವ ಮೋದಿ ಅವರಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾವು ಮನಗಂಡು ಎಲ್ಲ ಪ್ರತಿಯೊಂದು ತಾಲೂಕಿನಿಂದ ಎಲ್ಲ ನಮ್ಮ ಸಮಾಜದ ಹಿರಿಯರ ಎಲ್ಲರ ಆಶೀರ್ವಾದ ಶ್ರೀ ಶರಣಕುಮಾರ್ ಮೋದಿ ಅವರಿಗೆ ಇರೋದ್ರಿಂದ ಎರಡನೇ ಅವಧಿಗೆ ನಿಶ್ಚಿತ ರೂಪವಾಗಿ ಖಂಡಿತವಾಗಿ ಶರಣಕುಮಾರ್ ಮೋದಿಯವರು ಎರಡನೇ ಅವಧಿಗೆ ಒಂದು ನಮ್ಮ ಜಿಲ್ಲೆಯ ವೀರಶೈವ ಲಿಂಗಾಯತ್ ಮಹಾಸಭೆಯ ಅಧ್ಯಕ್ಷರಾಗಿ ಅತ್ಯಂತ ಬಹುಮತದೊಂದಿಗೆ ಆಯ್ಕೆಯಾಗಿ ಸಮಾಜದ ಸೇವಕನಾಗಿ ಕಟಿಬದ್ಧನಾಗಿ ನಿಲ್ತಾರೆ ಅಂತಕ್ಕಂಥ ಅಚಲವಾದ ಆತ್ಮವಿಶ್ವಾಸ ನಮ್ಮೆಲ್ಲರಲ್ಲಿದೆ.
ಹಾಂ, ಸ್ಟಾರ್ಟ್ ಮಾಡಿ ಮೇಡಮ್, ಸ್ಟಾರ್ಟ್ ಮಾಡಿ.
ಆ, ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುಧಾ ಆರ್ ಹಲ್ಕೈ ಅಂತ. ಆ, ಕಳೆದ ಐದು ವರ್ಷದಲ್ಲಿ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿದೆ ಅಖಿಲ ಭಾರತೀಯ ವೀರಶೈವ ಮಹಾಸಭೆಯಿಂದ. ತಮಗೆಲ್ಲರಿಗೂ ತಿಳಿದಂತೆ ಇಪ್ಪತ್ತೊಂದನೇ ತಾರೀಕು ಜುಲೈ ಇಪ್ಪತ್ತೊಂದಕ್ಕೆ ನಮ್ಮ ಅಖಿಲ ಭಾರತೀಯ ವೀರಶೈವ ಲಿಂಗಾಯತ್ ಮಹಾಸಭಾದ ಚುನಾವಣೆ ಇದೆ. ಕಳೆದ ಐದು ವರ್ಷಗಳಲ್ಲಿ ನಾವು ಕೋವಿಡ್ ಬರಲಿ ಅಥವಾ ಫ್ಲಡ್ಸಲ್ಲಿರಲಿ, ಅದಲ್ಲದೇ ನಾವು ಹುಡುಗಿಯರ ಒಂದು ವಸತಿ ನಿಲಯವನ್ನು ನಾವು ಕಟ್ಟಿದ್ದೀವಿ. ಮೊಟ್ಟ ಮೊದಲನೇ ಬಾರಿ ನಾರ್ತ್ ಕರ್ನಾಟಕದಲ್ಲಿ ಕಟ್ಟಿದ್ದೀವಿ. ಸುಮಾರು ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿನಿಯರು, ಬಡ ವಿದ್ಯಾರ್ಥಿನಿಯರು ಗುಲ್ಬರ್ಗದಲ್ಲೇ ಅಕ್ಕಪಕ್ಕ ಇರುವ ಹಳ್ಳಿಗಳಲ್ಲಿ ಇಲ್ಲಿ ಓದಕ್ಕೆ ಬರ್ತಾರೆ ಹತ್ತನೇ ತರಗತಿ ನಂತರ. ಅವರಿಗೆ ಒಂದು ಸವಲತ್ತಾಗಲಿ ಅನ್ನೋದಕ್ಕೆ ಅವರಿಗೆ ಒಂದು ಸವಲತ್ತಾಗಲಿ ಅನ್ನೋದಕ್ಕೆ ನಾವು ಈ ಕಟ್ಟಡವನ್ನು ಕಟ್ಟಿದ್ದೀವಿ. ಇಲ್ಲಿ ಬಂದಮೇಲೆ ನಮ್ಗೆಲ್ಲರಿಗೂ ಗೊತ್ತಿದೆ, ಇಲ್ಲಿ ಸಿಟಿಯಲ್ಲಿ ಬಂದು ಇರಬೇಕು ಅಂದರೆ ಅವರಿಗೆ ನಾಲ್ಕರಿಂದ ಐದು ಸಾವಿರ ತನಕ ಅವ್ರಿಗೆ ಖರ್ಚು ವೆಚ್ಚ ಬರುತ್ತೆ. ಬಟ್ ಅಲ್ಲಿ ನಾವು ಅವರಿಗೆ ಫ್ರೀಯಾಗಿ ಸ್ಟೇ ಮತ್ತು ಊಟವನ್ನು ಅವರಿಗೆ ಕೊಡ್ತಾ ಇದ್ದೀವಿ. ಅವರಿಗೆ ಓದಲು ಸಹ ಒಂದು ಸ್ಟಡಿ ರೂಮ್ ಅಂತಲೂ ಮಾಡಿ ಮಾಡಲಾಗಿದೆ. ಸೊ ಮೊನ್ನೆನೇ ಅದನ್ನು ಉದ್ಘಾಟನೆಯನ್ನು ಮಾಡಿದ್ದೀವಿ. ಇದು ನಮ್ಗೆ ಭಾಳ ಒಂದು ಹೆಮ್ಮೆಯಾದ ವಿಷಯ. ನಾವು ಏನು ಒಂದು ಅನ್ಕೊಂಡಿದ್ವಿ, ಒಂದು ಶತ ತಡ್ಕೊಂಡಿದ್ವಿ, ನಾವು ಒಂದು ಏನಾದರೂ ಮಾಡಬೇಕು ಅನ್ನೋದಕ್ಕೆ ಅದನ್ನು ಐದು ವರ್ಷದಲ್ಲಿ ಮಾಡಿ ತೋರಿಸಿದ್ದೀವಿ. ಅದನ್ನು ಮುಂದೆ ಹೀಗೆ ಕರ್ಸ್ಕೊಂಡು ಹೋಗಬೇಕು ಅಂತ ಅನ್ನೋದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. ಶರಣ್ ಕುಮಾರ್ ಮೋದಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ನಿಲ್ತಾರೆ. ಅವ್ರ ಜೊತೆಲಿ ಇಪ್ಪತ್ತು ಜನ ಪುರುಷರು, ಹತ್ತು ಜನ ಮಹಿಳೆಯರು, ನಾವೆಲ್ಲರೂ ಕೂತ್ಕೊಂಡು ನಾವು ನಿಲ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಅದಕ್ಕೆ ಸಹ ಆಶೀರ್ವಾದ ಇರಬೇಕು. ನಾಳೆ ನಮ್ಮ ನಾಮಿನೇಷನ್ ಇದೆ. ಸೊ ಧನ್ಯವಾದ. ಐದು ವರ್ಷ ನೀವೆಲ್ಲರೂ ಬಹಳ ಒಳ್ಳೆಯಾಗಿ ಸಹಕರಿಸಿದ್ದೀರಾ. ಮಾಧ್ಯಮದವರಾಗಲಿ, ಪತ್ರಕರ್ತರಾಗಲಿ, ನಮ್ಮದೆಲ್ಲ ಕಾರ್ಯಕ್ರಮಗಳನ್ನು ನೀವು ಜನರ ಜೊತೆ ಇಟ್ಟಿದ್ದೀರಾ. ಧನ್ಯವಾದ ನಿಮಗೆ.